ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸಾಂಬಾರ ಪದಾರ್ಥಗಳ ರಾಜ, ಕಪ್ಪು ಚಿನ್ನ ಅಂತೆಲ್ಲ ಫೇಮಸ್ ಆಗಿರೋದು ಯಾವ್ದು ಗೊತ್ತಾ? ನಮ್ಮ ಕಾಳುಮೆಣಸು. ನಮ್ಮ ಕಾಳುಮೆಣಸು ಅಂತ ಹೇಳ್ತಾ ಇರೋದಕ್ಕೆ ಒಂದು ಕಾರಣ ಇದೆ. ಕಾಳುಮೆಣಸು ನಮ್ಮ ದೇಶದ್ದೇ ಬೆಳೆ. ಕಾಳುಮೆಣಸಿನ ಸದ್ಗುಣಗಳಿಗೆ ವಿದೇಶಿಯರು ಮಾರು ಹೋಗಿ ಇಲ್ಲಿ ವ್ಯಾಪಾರಕ್ಕೆ ಅಂತ ಬಂದು ಕಡೆಗೆ ನಮ್ಮನ್ನೇ ಆಳಾಗಿ ಕಂಡಿದ್ದು ನಿಮಗೆ ಗೊತ್ತೇ ಇದೆ. ಅನಾದಿ ಕಾಲದಿಂದಲೂ ಕಾಳುಮೆಣಸನ್ನ ಭಾರತ ವಿದೇಶಕ್ಕೆ ರಫ್ತು ಮಾಡ್ತಾ ಇತ್ತು. ನಿಮಗೆ Chennabhairadevi ಗೊತ್ತಾ? ಮಲೆನಾಡಿನ ಗೇರುಸೊಪ್ಪ ಅನ್ನೋ ಪ್ರದೇಶವನ್ನು ಆಳ್ತಾ ಇದ್ದ ಸಾಳ್ವ ಮನೆತನದ ಹೆಣ್ಣು ಈಕೆ. ಕಾಳು ಮೆಣಸಿನ ರಾಣಿ ಅಂತಲೇ ಈಕೆಗೆ ಹೆಸರು. ಪೋರ್ಚುಗೀಸರ ಜೊತೆ ಕಾಳು ಮೆಣಸನ್ನ ರಫ್ತು ಮಾಡುವಂಥ ಒಪ್ಪಂದಕ್ಕೆ ಈಕೆ ಸಹಿ ಹಾಕಿದ್ಲಂತೆ. ಇನ್ನು ಈ ಕಾಳು ಮೆಣಸಿಗೆ ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಅಂತಂದ್ರೆ ಇದರ ಗುಣಕಾರ್ಯಾಂಶಗಳು. ನೆಗಡಿ, ಕೆಮ್ಮು, ಜ್ವರ, ಅಜೀರ್ಣ, ಅಗ್ನಿಮಾಂದ್ಯ, ಸಂಧಿವಾತ, ಗ್ಯಾಸ್ಟ್ರಿಕ್ ಹೀಗೆ ಹತ್ತಾರು ಸಮಸ್ಯೆಗಳಿಗೆ ಒಂದೇ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಕಾಳುಮೆಣಸು. ಆದರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ನಮ್ಮವರಿಗೆ ನಮ್ಮ ಅದೆಷ್ಟೋ ಒಳ್ಳೆ ವಿಚಾರಗಳ ಬಗ್ಗೆ ಅರಿವೇ ಇಲ್ಲ. ಚಳಿ ಜಾಸ್ತಿ ಇರುವಂಥ ವಿದೇಶಿಗರಿಗೆ ಕಾಳುಮೆಣಸು ಆರೋಗ್ಯಕ್ಕೆ ಸಂಜೀವಿನಿ ಹಾಗೆ ಕಾಣಿಸ್ತು. ಅಷ್ಟೇ ಅಲ್ಲ, ನಮ್ಮ ದೇಶದ ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಧನಿಯಾ, ಜೀರಿಗೆ ಇವುಗಳಲ್ಲೆಲ್ಲ ಆರೋಗ್ಯದ ಆಗರನೇ ಇದೆ ಅಂತ ಗೊತ್ತಾಗಿ ವ್ಯಾಪಾರಕ್ಕೆ ಅಂತ ಇಲ್ಲಿ ಬಂದು ಮೆಲ್ಲನೆ ಇಲ್ಲಿ ಬಂದು ತಳ ಊರಿದ್ರು. ಹಾಗೆ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿದ್ರು. ಸಾವಿರಾರು ಕಿಲೋಮೀಟರ್ ದೂರದಲ್ಲಿರೋ ವಿದೇಶಿಗರು ನಮ್ಮ ದೇಶದ ಸಾಂಬಾರು ಪದಾರ್ಥದ ಘಮಲಿಗೆ ಮನಸೋತ್ರು. ಆದರೆ ನಮಗೆ ಘಮ್ ಅನ್ನೋದು ಯಾವ್ದು ಗೊತ್ತಾ? ವಿದೇಶಿಗರ ಪಿಜ್ಜಾ, ಡೋನಟ್ ಮತ್ತೆ ಪಾಸ್ತಾ. ನಮ್ಮ ಹಿಂದಿನವರು ಕಾಳುಮೆಣಸನ್ನೇ ಖಾರಕ್ಕೆ ಬಳಸ್ತಾ ಇದ್ರು. ಶುಂಠಿ, ಕಾಳುಮೆಣಸಿನ ಪುಡಿಯ ಖಾರ ಒಂದೇ ನಮ್ಮ ಜನರಿಗೆ ಗೊತ್ತಿದ್ದಿದ್ದು. ಆದರೆ ಈಗ ನಮ್ಮ ದೇಶದಲ್ಲಿ ಖಾರಕ್ಕೆ ಅಂತ ಬಳಸ್ತಾ ಇರುವಂತಹ ಮೆಣಸಿನಕಾಯಿ ಮೂಲ ಯಾವುದು ಗೊತ್ತಾ? ಈ ಮೆಣಸಿನಕಾಯಿಯ ಮೂಲ ಮೆಕ್ಸಿಕೋ ದೇಶದ್ದು. ಕ್ರಿಸ್ತಶಕ 16ನೇ ಶತಮಾನದಲ್ಲಿ ಪೋರ್ಚುಗೀಸರು ಇದನ್ನ ಭಾರತೀಯರಿಗೆ ಪರಿಚಯ ಮಾಡಿಸಿದ್ರು. ನೋಡಿ, ನಮ್ಮ ದೇಶದ ಕಾಳುಮೆಣಸನ್ನ ತಮ್ಮ ದೇಶಕ್ಕೆ ರಫ್ತು ಮಾಡಿಕೊಂಡು ಅಲ್ಲಿನ ಮೆಣಸಿನಕಾಯಿನ ನಮ್ಮ ದೇಶದಲ್ಲಿ ಪರಿಚಯ ಮಾಡಿದ್ರು. ಭಾರತೀಯರಿಗೆ ಮೆಣಸಿನಕಾಯಿ ಪರಿಚಯ ಆದ ಮೇಲೆ ಕಾಳು ಮೆಣಸಿನ ಬಳಕೆ ಮೊದಲಿಗಿಂತಲೂ ಕಡಿಮೆ ಆಗ್ತಾ ಹೋಯಿತು. ಖಾರಕ್ಕೆ ಕೇವಲ ಕಾಳು ಮೆಣಸು ಬಳಸಿ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸ್ಕೊಳ್ತಾ ಇದ್ದಂತಹ ಜನ ಅದನ್ನ ವಿದೇಶಿಗರಿಗೆ ರಫ್ತು ಮಾಡಿ ಅಡುಗೆಗೆ ಹೇರಳವಾಗಿ ಮೆಣಸಿನಕಾಯಿ ಬಳಸೋದಕ್ಕೆ ಶುರು ಮಾಡಿದ್ರು. ಆರೋಗ್ಯ ಸುಸ್ಥಿತಿಯಲ್ಲಿ ಇರಬೇಕು ಅಂತಂದ್ರೆ ಭೌಗೋಳಿಕವಾಗಿ ಏನ್ ಬೆಳೀತಾರೋ ಅದನ್ನೇ ಆಹಾರದಲ್ಲಿ ಬಳಸಬೇಕು ಅನ್ನುವಂಥ ಅಂಶವನ್ನ ವಿಜ್ಞಾನ ಕೂಡ ಒಪ್ಕೊಂಡಿದೆ. ಆದರೆ ಇವತ್ತು ನಾವು ಕೆಜಿಗಟ್ಟಲೆ ಮೆಣಸಿನಕಾಯಿನ ಬಳಸ್ತೀವಿ. ಅದೇ ಕಾಳು ಮೆಣಸಿನ ಬಳಕೆಯನ್ನ ಗ್ರಾಮ್ ಲೆಕ್ಕದಲ್ಲಿ ಇಳಿಸಿದೀವಿ. ಯಾಕೆಂದ್ರೆ ನಮಗೆ ಹಿತ್ತಲ ಗಿಡ ಮದ್ದಲ್ಲ ಅಲ್ವಾ?
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.